ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಶಾಂತಲಾ ಶಿವಗಂಗೆಯ ಕೋಡುಗಲ್ಲು ಬಸವನ ಕಡೆಯಿಂದ ಬಿದ್ದು ಪ್ರಾಣ ಕಳ್ಕೊಳ್ತಾಳೆ. ಆಕೆ ತೀರಿದ್ದನ್ನು ನೋಡಿ ಕುವರ ವಿಷ್ಣು ಅವರಿಬ್ಬರು ಹೋಗಿದ್ದನ್ನು ನೋಡಿ ಸಾರಥಿ, ಬಿಡದಿಯವರು ಎಲ್ಲರೂ ಒಬ್ಬರಾದ್ಮೇಲೊಬ್ರು ಆತ್ಮಾರ್ಪಣೆ ಮಾಡ್ಕೊಳ್ತಾರೆ. ಈ ಕಡೆ ಆ ಶವವನ್ನು ವೇಲಾಪುರಿಗೆ ಕಳಿಸೋ ಒಂದು ಏರ್ಪಾಟು ಮಾಡಿಕೊಂಡು ಎಲ್ಲ ಆಗುತ್ತೆ. ಶವನು ಬರುತ್ತೆ, ಪ್ರಭುಗಳಿಗೆ ವಿಷಯ ಗೊತ್ತಾಗುತ್ತೆ. ಇನ್ನು ಈ ವಿಷಯದಿಂದ ಲಕ್ಷ್ಮಿಗೆ ಆಘಾತ ಆಗುತ್ತೆ ಅಂತ ಹೇಳ್ಬಿಟ್ಟು ಆಕೆಗೆ ಮೂರ್ಛೆ ಬರೋ ಔಷಧವನ್ನು ಪ್ರಭುಗಳು ಕೊಟ್ಟು ತಾವು ಹಿಂದೆ ಕೂತಿದ್ದ ಕಡೆಗೆ ಬರ್ತಾರೆ. ನಾಲ್ಕೈದು ಜನ ದಾಸಿಯರು ಶಾಂತಲೆಯ ಕಳೆಬರವನ್ನು ರಥದಿಂದ ಇಳಿಸಿ ಗೋಳಿಟ್ಕೊಂಡು ಅದನ್ನು ಹೊತ್ತು ತಂದು ಪ್ರಭುಗಳ ಮುಂದೆ ಇಡ್ತಾರೆ. ದುಃಖದಿಂದ ಆ ದಾಸಿಯರ ಕಣ್ಣೀರು ಧಾರೆ ಧಾರೆಯಾಗಿ ಹರಿತಾ ಇರುತ್ತೆ. ಶೋಕದಿಂದ ಭಯದಿಂದ ಅವರು ನಡುಗ್ತಾ ಇರ್ತಾರೆ. ಕಳೆ ಬರದ ಹೊದಿಕೆಯನ್ನು ಮೆಲ್ಲಗೆ ಬಿಡಿಸಿ ಮುಖವನ್ನು ಬೆಳಕಿಗೆ ಸರಿಸ್ತಾರೆ. ದಾಸಿಯರು ಈಗ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳಕ್ಕೆ ಶುರು ಮಾಡ್ತಾರೆ. ಪ್ರಭುಗಳ ಮುಂದೆ ಈ ದಾಸಿಯರು ಯಾವತ್ತೂ ತಲೆ ಎತ್ತಿ ನೋಡಿದವರೇ ಅಲ್ಲ. ಆದರೆ ಈಗ ದುಃಖದ ಬರದಲ್ಲಿ ಎಲ್ಲವನ್ನು ಮರಿತಿರ್ತಾರೆ. ಅವರ ರೋದನ ಹೆಚ್ಚಾಗತ್ತೆ. ಪ್ರಭುಗಳು ಶಾಂತಲೆ ಮುಖವನ್ನು ನೋಡ್ತಾರೆ. ಮುಖದಲ್ಲಿ ಮೊದಲಿನ ವರ್ಚಸ್ಸು ಇಲ್ಲ, ತೇಜಸ್ಸು ಇಲ್ಲ, ಸೌಂದರ್ಯ ಇಲ್ಲ, ಮೃದುಭಾವ ಇಲ್ಲ, ಸದಾ ನಲಿತಾಡ್ತಿದ್ದಂತಹ ಮಂದಹಾಸ ಇಲ್ಲ. ಈಗ ಈ ಮುಖ ವಿವರಣವಾಗಿ, ವಿಲಕ್ಷಣವಾಗಿ, ರಕ್ತರಂಜಿತವಾಗಿರುತ್ತೆ. ಮೈ ಕೈಗಳು ಮುದುಡಿ ಹೋಗಿರುತ್ತೆ. ಆಕೃತಿನೇ ಇಲ್ಲದ ಒಂದು ಮುದ್ದೆ ಥರ ಇರುತ್ತೆ. ಪ್ರಭುಗಳು ಆ ದಾಸಿಯರನ್ನು ಉದ್ದೇಶಿಸಿ ಹೇಳ್ತಾರೆ, ನೋಡಿ, ನೀವು ಹೀಗೆ ಧ್ವನಿ ತೆಗೆದು ಅಳಬೇಡಿ. ಲಕ್ಷ್ಮಿ ಏನಾದರೂ ಎಚ್ಚೆತ್ತು ಇಲ್ಲಿಗೆ ಬಂದರೆ ಮತ್ತೊಂದು ಘೋರ ಆಗುತ್ತೆ. ಲಕ್ಷ್ಮಿಗೋಸ್ಕರ ದಯೆ ಇಡಿ, ಹೊರಗಡೆ ಹೋಗಿ ದುಃಖ ಮಾಡಿ ಅಂತ ಹೇಳ್ತಾರೆ. ಇನ್ನಿಬ್ರು ಗಂಡಸರು ಕುವರನ ಕಳೆ ಬರವನ್ನು ಹೊತ್ತುಕೊಂಡ್ಬರ್ತಾರೆ. ಅವರ ಅಕ್ಕನ ಕಳೆ ಬರದ ಪಕ್ಕದಲ್ಲೇ ಇಟ್ಟು ಮುಖಕ್ಕೆ ಹೊದಿಸಿದ ವಸ್ತ್ರವನ್ನು ತೆಗಿತಾರೆ. ಪ್ರಭುಗಳು ಕುವರನ ಮುಖವನ್ನು ನೋಡ್ತಾರೆ. ಹೊತ್ತು ತಂದವರು ಬೆಳಕಲ್ಲಿ ನೋಡ್ತಾರೆ, ದಾಸದಾಸಿಯರು ನೋಡ್ತಾರೆ. ದಾಸಿಯರು ಮತ್ತಷ್ಟು ಘೋರವಾಗಿ ರೋದಿಸ್ತಾ ಹೊರಗಡೆ ಹೋಗಿ ಅಳ್ತಾ ನಿಂತ್ಕೊಂತಾರೆ. ಅಲ್ಲಿದ್ದವರೆಲ್ಲ ಗಂಡಸ್ರೇ, ಆದ್ರೆ ದುಃಖದಲ್ಲಿ ಎಲ್ಲರೂ ಹೆಂಗಸ್ರೇ ಆಗ್ತಾರೆ. ಆದ್ರೆ ಪ್ರಭುಗಳ ಕಣ್ಣಲ್ಲಿ ಮಾತ್ರ ನೀರು ಬರೋದಿಲ್ಲ. ಒಡಲೊಳಗಡೆನೆ ಬಡಬಾಗ್ನಿ ಎದ್ದಿರುತ್ತೆ. ಪ್ರಭುಗಳು ಕತ್ತೆತ್ತಿ ಒಮ್ಮೆ ಸರ್ವಾಧಿಕಾರಿಯನ್ನ ನೋಡ್ತಾರೆ. ಪ್ರಭುಗಳ ಮನಸ್ಸನ್ನ ಅರ್ಥ ಮಾಡ್ಕೊಂಡ ಹಾಗೆ ಅವರು ಗದ್ಗದಿಸ್ತಿದ್ದಂತಹ ಧ್ವನಿಯಲ್ಲಿ ಹೇಳ್ತಾರೆ, ಹೇ ಮಾದ್ರಿ, ಅಚ್ಯುತ, ಗೋವಿಂದ, ವೀರದೇವ ಅಮಾತ್ಯರು, ಸೋವಲೆ ದೇವಿಯವರು, ಮಹಾರಾಜ್ಞಿಯವರ ತಂದೆ ತಾಯಿಯವರು ಎಲ್ರಿಗೂ ಹೇಳ್ ಕಳಿಸಿದ್ದಾಗಿದೆ ಪ್ರಭು ಅಂತ ಹೇಳ್ತಾರೆ. ತಮ್ಮ ಮನಸ್ಸಲ್ಲಿದ್ದ ಪ್ರಶ್ನೆಗೆ ಉತ್ತರ ಬಂದಿದ್ದಕ್ಕೆ ಸುಮ್ಮನಾಗ್ತಾರೆ ಪ್ರಭುಗಳು. ಒಂದು ವಿಗಳಿಗೆ ಆದ್ಮೇಲೆ ಪುನಃ ಸರ್ವಾಧಿಕಾರಿಯನ್ನ ಕೇಳ್ತಾರೆ, ರಥವನ್ನು ತಂದವನು ಎಲ್ಲಿ, ರಥದಲ್ಲಿ ಯಾರು ಬಂದ್ರು ಅಂತ ಕೇಳ್ತಾರೆ. ಪ್ರಭುಗಳ ಧ್ವನಿ ದೀನವಾಗಿ ಕುಗ್ಗಿ ಹೋಗಿರುತ್ತೆ. ಆಗ ಆತ ಹೇಳ್ತಾನೆ, ಪ್ರಭು, ಸಾರಥಿ ದುಃಖದಿಂದ ಎದೆ ಒಡೆದು ತನ್ನ ಸ್ಥಾನದಲ್ಲೇ ಸತ್ತು ಬಿದ್ದುಬಿಟ್ಟಿದ್ದ. ಬಹುಶಃ ಈ ಊರನ್ನು ಸೇರಿದಾಗ ಸತ್ತಿರ್ಬೇಕು ಅಂತ ಕಾಣುತ್ತೆ. ಕುದುರೆಗಳು ತಾವಾಗೆ ರಥವನ್ನ ಇಲ್ಲಿಗೆ ಎಳ್ಕೊಂಡು ಬಂದು ನಿಂತಿವೆ. ಶಿವಗಂಗೆ ಹೋಗಿದ್ದ ಬಿಡದಿಯ ಅಧಿಕಾರಿ ರಥದಿಂದ ಇಳಿದ. ನಾನು ಆಗ್ಲೇ ತಮ್ಮಲ್ಲಿ ಅರಿಕೆ ಮಾಡಿಕೊಂಡಷ್ಟೇ ಸಮಾಚಾರವನ್ನು ನನಗೆ ಹೇಳ್ದ. ತನ್ನ ನಾಲಿಗೆಯನ್ನ ತಾನೇ ಕಡ್ಕೊಂಡು ತುಂಡರಿಸಿ ತಲೆಯನ್ನ ಕಲ್ಲು ಕಂಬಕ್ಕೆ ಬೀಸಿ ಹೊಡ್ಕೊಂಡು ತಲೆ ಬಿರಿದು ಸತ್ತ ಅಂತ ಸರ್ವಾಧಿಕಾರಿ ಪ್ರಭುಗಳಿಗೆ ಹೇಳ್ತಾನೆ. ಪ್ರಭುಗಳ ದುಃಖ ಹೆಚ್ಚಾಗ್ತಾ ಹೋಗುತ್ತೆ. ತಮ್ಮೆರಡು ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡು ತಲೆ ತಗ್ಗಿಸ್ಕೊಂಡು ಕೂತ್ಕೊಂತಾರೆ. ಒಂದೆರಡು ನಿಮಿಷದ ನಂತರ ದುಃಖಪೂರಿತ ಧ್ವನಿಯಲ್ಲಿ ಹೇಳ್ತಾರೆ, ನೋಡಿ, ಸಾರಥಿ ಮತ್ತು ಬಿಡದಿಯ ಅಧಿಕಾರಿ ಮನೆಯವರಿಗೆ ಆ ಕಳೆಬರಗಳನ್ನು ಒಪ್ಪಿಸ್ಬಿಡಿ. ಸಂಸ್ಕಾರಗಳಿಗೆ ಆಗೋ ವೆಚ್ಚವನ್ನೆಲ್ಲ ಬೊಕ್ಕಸದಿಂದ ಕೊಡಿ. ಇಪ್ಪತ್ತು ಇಪ್ಪತ್ತು ಬಳ್ಳ ರಾಜಮಾನ್ಯ ಗದ್ದೆಗಳನ್ನು ಅವರಿಗೆ ವಂಶಪಾರಂಪರ್ಯವಾಗಿ ಶೂನ್ಯಮಾನವಾಗಿ ಕೊಡಿ ಅಂತ ಆಜ್ಞೆ ಮಾಡ್ತಾರೆ. ಇತರರ ದುಃಖ ಕೂಡ ತಮ್ಮ ದುಃಖದಕ್ಕಿಂತ ಏನು ಕಡಿಮೆ ಅಲ್ಲ ಅಂತ ಅರಿತಿದ್ದ ಮಹಾಪ್ರಭು ಆ ಇಬ್ಬರು ಕೆಲಸದವ್ರಿಗೂ ಕೂಡ ಸಾಕಷ್ಟು ಎಲ್ಲವನ್ನು ಕೊಡ್ತಾರೆ. ಅರಮನೆಯಲ್ಲಿ ಇದ್ದವರೆಲ್ಲ ಬರ್ತಾರೆ, ಮೃತರ ಕಳೇಬರಗಳನ್ನ ನೋಡ್ತಾರೆ. ಸಂಕಟವನ್ನ ತಡಿಲಾರ್ದೆ ಪ್ರಭುಗಳೆದುರಿಗೆ ಧ್ವನಿ ತೆಗೆದು ಅಳಕ್ಕೂ ಆಗದೆ ಹೊರಗಡೆ ಹೋಗಿ ವಿಕಾರವಾಗಿ ಅಳ್ತಾ ನಿಂತ್ಕೊಂತಾರೆ. ಪ್ರಭುಗಳ ಸಂಕಟ ಈ ಆಕ್ರಂದನಗಳನ್ನ ಕೇಳಿ ಇನ್ನೂ ಹೆಚ್ಚಾಗತ್ತೆ. ಆಗ ಅವರು ಸರ್ವಾದಿಯನ್ನ ಕುರಿತು ಸರ್ವಾಧಿಕಾರಿಯನ್ನು ಕುರಿತು ಹೇಳ್ತಾರೆ, ಈ ಸಮಯದಲ್ಲಿ ಅರಮನೆಯಿಂದ ಯಾರನ್ನು ಹೊರಕ್ಕೆ ಊರೊಳಗೆ ಹೋಗೋಕ್ಕೆ ಬಿಡಬೇಡಿ, ಏಕೆಂದ್ರೆ ಈ ಅವೇಳಿನಲ್ಲಿ ಊರಿಗೂರೇ ಇಲ್ಲಿಗೆ ಬಂದು ಬಿಡುತ್ತೆ. ಅಳ್ತಾ ಇರೋರ್ಗೆ ಹೇಳಿ ಇಲ್ಲಿ ಇಷ್ಟು ಧ್ವನಿ ಮಾಡಿ ಅಳಬಾರ್ದು ಅಂತ. ಏಕೆಂದ್ರೆ ಲಕ್ಷ್ಮೀ ದೇವಿಯವರಿಗೆ ಅವರ ಅಕ್ಕನ ಸಾವು ಇನ್ನೂ ಗೊತ್ತಿಲ್ಲ, ಗೊತ್ತಾಗ್ಲೂಬಾರ್ದು. ಅವರು ಈ ಸದ್ದನ್ನೇನಾದ್ರೂ ಕೇಳಿ ಮೂರ್ಛೆಯಿಂದ ಎದ್ದು ಇಲ್ಲಿಗೆ ಬಂದ್ರೆ ಮತ್ತು ಒಂದು ಸಾವನ್ನ ನಾವು ನೋಡ್ಬೇಕಾಗತ್ತೆ. ನಮ್ಮ ಮೇಲೆ ಈ ಹೊತ್ತು ಎಲ್ಲರೂ ದಯೆ ಇಡಿ. ಲಕ್ಷ್ಮೀ ದೇವಿಯವರು ಪೂಜಾಗೃಹದಲ್ಲಿದ್ದಾರೆ, ಅವ್ರಾರು ಆ ಕಡೆ ಸುಳಿಬಾರ್ದು ಅಂತ ಹೇಳಿ ಊರ್ನವ್ರು ಯಾರನ್ನು ಒಳಕ್ಕೆ ಬಿಡಬೇಡಿ. ಹಾಗೆ ಸೋವಲೆ ದೇವಿ, ಅಮಾತ್ಯರು ಮತ್ತು ನಮ್ಮ ಅತ್ತೆ ಮಾವಂದ್ರು ಇವ್ರು ಯಾರಾದರೂ ರಾಜಧಾನಿಯಿಂದ ಬಂದಿದ್ರೆ ಅವ್ರು ಮಾತ್ರ ಬರಲಿ, ಅವ್ರಿಗೆ ಬಾಗಿಲಲ್ಲೇ ತಿಳಿಸ್ಬಿಡಿ, ಒಳಗೆ ಬಂದು ನಮ್ಮ ದುಃಖವನ್ನು ಹೆಚ್ಚಿಸಬಾರ್ದು ಅಂತ ಹೇಳ್ಬಿಡಿ. ಜೊತೆಗೆ ಶಿವಗಂಗೆಯಿಂದ ಬಂದ ರಥ ಅಲ್ಲೇ ಇರಲಿ, ಹಾಗೆ ಇರಲಿ, ನಾನು ಬಂದು ನೋಡ್ತೀನಿ ಅಂತ ದುಃಖದಲ್ಲೇ ಪ್ರಭುಗಳು ಆಜ್ಞೆ ಮಾಡ್ತಾರೆ. ಸುಮಾರು ಅರ್ಧ ಗಳಿಗೆಯಲ್ಲಿ ಎಲ್ಲರ ಆಕ್ರಂದದ ಧ್ವನಿ ಕಡಿಮೆ ಆಗುತ್ತೆ. ದುಃಖ ಹೃದಯದೊಳಗೆ ಕುದೀತಾ ಇರುತ್ತೆ. ಅರಮನೆಯ ವಾತಾವರಣವೇ ವಿಕಾರವಾಗಿರುತ್ತೆ. ದುಃಖದ ಮಳೆ ಮಾತ್ರ ಸಂತತವಾಗಿ ಹರಿತಾ ಇರುತ್ತೆ, ಆದರೆ ಶಬ್ದ ಕಡಿಮೆ ಆಗಿರುತ್ತೆ. ಇನ್ನು ಪ್ರಭುಗಳು ದುಃಖ ಮುಚ್ಚಿ ದುಃಖದ ಮುಖವನ್ನು ಮುಚ್ಚಿ ಹಿಡ್ಕೊಂಡಿದ್ದ ಜ್ವಾಲಾಮುಖಿ ಥರ ಕೂತಿರ್ತಾರೆ. ಕಾಯ್ದ ನೀರಾದ ದುಃಖ ಒಳಗೆ ಕುದೀತಾ ಇರುತ್ತೆ, ಉಕ್ಕಿ ಉಕ್ಕಿ ಮೇಲೆ ಬರ್ತಿರುತ್ತೆ, ಹೊರಗಡೆ ಬೀಳಕ್ಕೆ ಬಿಗಿದ ಸಂಯಮ ಅದುಮೆ ಹಿಡಿತಿರುತ್ತೆ. ಆದರೆ ಎಷ್ಟು ಹೊತ್ತಾಗಿರಬಹುದು? ಒಳಗಿನ ಕಾವು ಏರಿದ್ರೆ ಎಂತಹ ಸಂಯಮವನ್ನಾದರೂ ಸೀಳ್ಕೊಂಡು ಹೊರಬೀಳುವಂತಹ ಶಕ್ತಿ ದುಃಖಕ್ಕೆ ಇದೆ. ಜೊತೆಗೆ ಪ್ರಭುಗಳು ಕೂಡ ಕಠಿಣ ಹೃದಯದವರಲ್ಲ, ಬಹಳ ಅನುಕಂಪ ಉಳ್ಳ ಹೃದಯ ಅವರದು. ಕೂರವಿಷ್ಣುವನ್ನು ಕಾಣೋವರೆಗೂ ಅನ್ನ ನಿದ್ದೆಗಳು ನಮಗೆ ಬೇಡ ಅಂತ ಆಗ ತಾನೇ ಗತಿಸಿದ ತಾಯಿಯ ಕಳೆ ಬರದ ಅಗ್ನಿ ಸಂಸ್ಕಾರವನ್ನು ಬೇರೊಬ್ಬರಿಗೆ ಒಪ್ಪಿಸಿ ಕುವರನ್ನ ಕಾಪಾಡಕ್ಕೆ ಹೊರಟಿದ್ದ ಹೃದಯ ಅಲ್ವಾ ಅದು. ಯುದ್ಧಕ್ಕೆ ಹೊರಟಾಗ ಶಾಂತಲೆ ಮುಖ ಬಾಡಿದ್ದನ್ನು ನೋಡಿ, ದೇವಿ, ನೇಮ ನಿಷ್ಠೆ ವ್ರತ ಉಪವಾಸ ಉಪವಾಸಗಳಿಂದ ನಿನ್ನ ದೇಹವನ್ನು ಕೃಶ ಮಾಡ್ಕೋಬೇಡ, ಅದು ನಮಗೆ ದುಃಖ ಉಂಟು ಮಾಡಿಬಿಡುತ್ತೆ, ಕಣ್ಣೀರಿಡಬೇಡ, ನಿನ್ನ ಕಣ್ಣು ನೀರು ಕಾರಿದ್ರೆ ನನ್ನ ಹೃದಯ ರಕ್ತ ಕಾರುತ್ತೆ ಅಂತ ಹೇಳಿದ್ದ ಹೃದಯ ಅಲ್ವಾ ಪಾಪ ಅದು. ಪ್ರಭುಗಳು ಎರಡು ಕಳೆ ಬರಗಳನ್ನು ನೋಡ್ತಾ ಕೂತಿದ್ರು. ಇವರಿಬ್ಬರ ನಡುವೆ ಏನು ಋಣಾನುಬಂಧ ಇರಬಹುದು ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ ಅವ್ರಿಗೆ. ಕುವರನ ಉಪನಯನದ ದಿನ ನೆನಪಾಗುತ್ತೆ. ಶಾಂತಲೆ ಆಗಿನ್ನು ಕನ್ಯೆ, ಆಕೆಯನ್ನು ಲಕ್ಷ್ಮಿಯನ್ನು ನೋಡಿದ್ದ ಮೊದಲ ದಿನ ಅದು. ಅನಂತರ ಅವರು ದೇವಕನ್ನಿಕೆಯರ ಹಾಗೆ ಅರಮನೆಗೆ ಬಂದು ವೀಣೆ ನುಡಿಸಿದ್ದ ದಿನ, ತಮ್ಮ ತನುಮನಗಳನ್ನು ಅವರಿಬ್ಬರು ಸೂರೆಗೊಂಡ ದಿನ, ಅವರು ಅರಸಿಯರಾಗಿ ಅರಮನೆಯನ್ನು ತುಂಬಿ ತಮ್ಮ ಹೃದಯವನ್ನು ತಾಯಿಯ ಹೃದಯವನ್ನು ತುಂಬಿದ ದಿನ, ತಮ್ಮ ಭಾಗ್ಯರವಿ ಉದಯಿಸಿದ ದಿನ, ತಮ್ಮ ವಿಜಯಗಳ ಮಾಲಿಕೆ, ಕೇಶವ ದೇವಾಲಯದ ನಿರ್ಮಾಣ, ಹೃದಯ ದೇವಿಯ ಆನಂದದ ನರ್ತನ, ಕುವರನ ಮದುವೆ, ಅಶ್ವಮೇಧ, ಹಿರಣ್ಯ ಗೋಗರ್ಭ ಎಲ್ಲ ಮುಗಿದು ಹೋಯಿತು. ತನ್ನ ಕಣ್ಣ ಮುಂದೆನೆ ತನ್ನ ಸಕಲ ಸುಖ ಸಂಪತ್ತು, ಅಧಿಕಾರ, ಗೌರವ ಎಲ್ಲ ಮಣ್ಣಾಗಿ ಮಸಣವಾಗೋಯ್ತಾ? ಈ ದುರ್ಮರಣಗಳು ನನ್ನ ಕಣ್ಣು ಮುಂದೆ ಯಾಕೆ? ನೋಡು, ನಿನ್ನ ಜೀವಿತದ ಫಲವ ಅಂತ ನನಗೆ ತೋರಿಸ್ತಾ ಇದೆಯಾ ವಿಧಿ? ನಾನು ಏನು ಅಪರಾಧ ಮಾಡಿದ್ದೀನಿ? ನನ್ನ ತಪ್ಪು ನನಗೆ ತಿಳಿಲಿ, ನನ್ನ ಅಪರಾಧ ನನಗೆ ತಿಳಿಲಿ, ಅಂತಹ ದುಷ್ಕೃತ್ಯವನ್ನು ನಾನು ಏನು ಮಾಡಿದ್ದೀನಿ ದೇವ್ರೆ? ಅಥವಾ ದ್ರೋಹಗಳನ್ನೇ ಧರ್ಮ ಅಂತ ಅನ್ಯತಾ ಭಾವನೆ ಮಾಡಿದ್ನ ನಾನು ಅಂತ ಪ್ರಭುಗಳು ಮತ್ತು ಮತ್ತು ಸಂಕಟ ಪಡ್ತಾ ಇದ್ರು. ಒಳಗಡೆ ಇರೋ ಸಂಕಟ ಹೊರಗೆ ಬರಬಾರ್ದು, ಒಳಗಡೆ ತಡೆಯೋಕ್ಕೂ ಸಾಧ್ಯವಿಲ್ಲ. ಹೀಗೇನೆ ಸಮಯ ಕಳೆಯುತ್ತೆ. ರಾತ್ರಿ ಮೂರು ಜಾವ ಆಗತ್ತೆ. ಒಂದೊಂದು ಗಳಿಗೆಯ ಕಾಲವೂ ಕೂಡ ಒಂದು ದೀರ್ಘ ಶೋಕಯುಗವ ಅಂತ ಪ್ರಭುಗಳಿಗೆ ಅನ್ಸುತ್ತೆ. ಬರ್ತಾ ಬರ್ತಾ ಇನ್ನು ನಿಮಿಷಗಳನ್ನು ಕಳೆಯೋದು ಕಷ್ಟ ಅನ್ಸುತ್ತೆ. ಪ್ರಭುಗಳ ಈ ಮೌನ ಸಂಕಟವನ್ನು ನೋಡಿ ಅಧಿಕಾರಿಗಳು ಕೂಡ ಭಯ ಪಡ್ತಾರೆ. ಅಯ್ಯೋ, ಒಮ್ಮೆ ಆದರೂ ಅಯ್ಯೋ ಅನ್ಬಾರ್ದ, ಒಂದೆರಡು ಕಣ್ಣೀರಾದರೂ ಉದ್ರಬಾರ್ದ, ಈ ಒಳಗಿನ ಭುಗಿಲು ಸ್ವಲ್ಪ ಆದರೂ ಹೊರಗಡೆ ಬರಬಾರ್ದ, ಅವ್ರ ಹೃದಯ ಛಿದ್ರ ಆದ್ರೆ ಏನ್ ಗತಿ, ಭಗವಂತ ಇನ್ನೇನು ವಿಪತ್ತು ಕೊಡ್ತೀಯಪ್ಪ ಅಂತ ತಮ್ಮ ತಮ್ಮಲ್ಲೇ ಎಲ್ಲರೂ ದುಃಖ ಪಡ್ತಾ ಇದ್ರು. ಇಷ್ಟೆಲ್ಲ ಆದರೂ ಕೂಡ ಪ್ರಭುಗಳ ಕಣ್ಣಲ್ಲಿ ಒಂದೆರಡು ಹನಿ ನೀರು ಕೂಡ ಬರೋದಿಲ್ಲ.
ಮತ್ತು ಒಂದೆರಡು ಗಳಿಗೆ ಕಳೆಯುತ್ತೆ. ಪ್ರಭುಗಳು ಸಭಾಗೃಹದಲ್ಲಿ ಈಗ ಒಬ್ಬರೇ ಇರ್ತಾರೆ. ಅವ್ರ ಮುಂದೆ ಎರಡು ಕಳೆ ಬರಗಳಿರುತ್ತವೆ. ಆಗ ಹೊರಗಡೆ ರಥಗಳು ಬಂದು ನಿಂತ ಸದ್ದಾಗತ್ತೆ. ಹೆಂಗಸರ ಆಕ್ರಂದನದ ಧ್ವನಿ ಪ್ರಭುಗಳ ಕಿವಿಗೆ ಬೀಳುತ್ತೆ. ಸರ್ವಾಧಿಕಾರಿಗಳು ಅಂಜುತ್ತಾ ಅಂಜುತ್ತಾ ಒಳಕ್ಕೆ ಬರ್ತಾರೆ. ಪ್ರಭು, ಅತ್ತೆ ಮಾವಂದ್ರು, ಸೋವಲೆ ದೇವಿಯರು, ಅಮಾತ್ಯರು ಅಂತ ಹೇಳ್ತಾರೆ. ಮನಸ್ಸು ಎಲ್ಲೋ ಇದ್ದ ಪ್ರಭುಗಳು ಕತ್ತೆತ್ತಿ ನೋಡ್ತಾರೆ. ಸದ್ದು ಬರ್ಕೂಡ್ದು ಅನ್ನೋ ಹಾಗೆ ತಮ್ಮ ತುಟಿ ಮೇಲೆ ಬೆರಳಿಟ್ಟು ತೋರಿಸ್ತಾರೆ. ಅಪ್ಪಣೆ ಅನ್ನೋ ಹಾಗೆ ಸರ್ವಾಧಿಕಾರಿ ಹೊರಗಡೆ ಹೋಗಿ ಹೊಸದಾಗಿ ಬಂದವರಿಗೆ ಪ್ರಭುಗಳ ಆಜ್ಞೆಯನ್ನ ಅರುಹಿಸ್ತಾನೆ. ಕೈ ಜೋಡಿಸ್ಕೊಂಡು ಅಮಾತ್ಯರು ಮೊದಲು ಪ್ರವೇಶ ಮಾಡ್ತಾರೆ. ಅವ್ರ ಹಿಂದೆ ಮಾರಸಿಂಗಮಯ್ಯ, ಮಾಚಿಕಬ್ಬೆ, ಸೋವಲೆ, ಸೋವಲೆಯ ತಾಯಿ ಎಲ್ಲ ಪ್ರವೇಶ ಮಾಡ್ತಾರೆ. ಪ್ರಭುಗಳು ಏಳಕ್ಕೆ ಸಾಧ್ಯವಿಲ್ಲದೆ ಕುಳಿತ ಸ್ಥಳದಿಂದಲೇ ಅತ್ತೆ ಮಾವಂದರಿಗೆ ಕೈ ಮುಗಿತಾರೆ. ಮರುಕ್ಷಣವೇ ತಲೆ ತಗ್ಗಿಸಿ ಕೂತು ಬಿಡ್ತಾರೆ. ಬಂದವರು ಕಳೆ ಬರಗಳನ್ನ ಹತ್ರ ಬಂದು ನೋಡ್ತಾರೆ. ಪ್ರಭುಗಳ ಈ ಮೌನವನ್ನ, ಆಜ್ಞೆಯನ್ನ ಕಂಡು ಮತ್ತಷ್ಟು ಭೀತರಾಗ್ತಾರೆ. ದುಃಖ ಉಮ್ಮಳಿಸಿ ಉಮ್ಮಳಿಸಿ ಬಂದರೂ ಕೂಡ ಗೌರವಿಸಲೇಬೇಕಾದ ರಾಜಾಜ್ಞೆ ಇವರೆಲ್ಲರ ಮೇಲೇನೂ ಇರುತ್ತೆ. ಮಾರಸಿಂಗಮಯ್ಯ ಹತ್ರ ಬಂದು ಕೂತ್ಕೊಂತಾರೆ. ತನ್ನ ಹೃದಯದ ಮಣಿ ಒಡೆದು ಚೂರಾಗಿರೋದನ್ನ ನೋಡ್ತಾರೆ. ನಡುಗ್ತಾ ಇದ್ದ ಕೈಗಳಿಂದ ಹಿಮದಂತೆ ತಣ್ಣವಾಗಿ ತಣ್ಣಗಾಗಿದ್ದ ತಮ್ಮ ಮಗುವಿನ ಮುಖ, ನೆತ್ತಿ, ತಲೆಗಳನ್ನ ಸವರ್ತಾರೆ. ನನ್ನವ್ವ, ನಿನ್ ಶಾರದಾ ನಿನ್ನನ್ನು ಹೀಗೆ ಕರೆಸ್ಕೊಂಡ್ಲೇನಮ್ಮ? ಗಂಗಾಧರೇಶ್ವರನ ಮನೆಗೆ ಹೋದ ನಿನಗೆ ಈ ವಿಪತ್ತು ಬಂತ ಅಂತ ಬಿಸಿ ಕಣ್ಣೀರನ್ನ ಸುರಿಸ್ತಾರೆ. ಮಾಚಿಕಬ್ಬೆ ಒಮ್ಮೆ ಕೂರನನ್ನ ನೋಡ್ತಾರೆ, ಒಮ್ಮೆ ಮಗಳನ್ನ ನೋಡ್ತಾರೆ. ಮಗಳ ಮೈ ಮುಖ ಎಲ್ಲವನ್ನು ಮುಟ್ತಾರೆ, ತಡವುತ್ತಾರೆ. ಅಕ್ಕ ತಮ್ಮ ಮಾತಾಡ್ಕೊಂಡು ಹೊರಟ್ಬಿಟ್ರಾ? ಯಾವ ದೇವ್ರು ನಿಮ್ಗೆ ಬುದ್ಧಿ ಕೊಟ್ಟ? ಯಾವ ಪುಣ್ಯ, ಯಾರ ಧರ್ಮನೂ ಸಹಾಯ ಬರ್ಲಿಲ್ವಾ? ಅಯ್ಯೋ ನನ್ನ ಕಂದಗಳ, ನಮ್ಮನ್ನ ಅನಾಥರಾಗಿ ಹೀಗೆ ಮಾಡ್ಬಿಟ್ರಾ? ಮೃತ್ಯು ಅಷ್ಟು ದೂರ ಕರ್ಕೊಂಡು ಹೋಗಿ ನಿಮ್ಮನ್ನ ನುಂಗ್ತಾ ಅಂತ ಮಗಳನ್ನ ಮುಟ್ಟಿ ಅಲ್ಗಾಡಿಸ್ತಾರೆ. ಏಳು ನನ್ನವ, ಏಳು ನನ್ ಕಂದ, ಏಳಮ್ಮ, ಶಾರದೆ ಪೂಜೆಗೆ ಸಮಯ ಆಯ್ತು, ಎದ್ದೇಚ, ಈಗ ಸ್ನಾನಕ್ಕೆ ನೀರು ತೋಡಿಡು ನೋಡು, ನೀರು ತೋಡಿಟ್ಟಿದ್ದಾನೆ, ಸ್ನಾನ ಮಾಡಿ ಹೂ ಬಿಡಿಸಿಟ್ಟಿದ್ದಾನೆ, ಏಳು ನನ್ನವ, ಈಗ ಅಯ್ಯ ಬಂದಿದ್ದಾರೆ ನೋಡು, ಒಂದ್ಸಲ ಕಣ್ಣು ತೆರೆದು ನಮ್ಮನ್ನು ನೋಡವ್ವ. ಮಗಳೇ, ನೀನು ಸತ್ತಿಲ್ಲಮ್ಮ, ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಎಬ್ಬಸ್ರಿ ಇವಳನ್ನ, ಎಷ್ಟೊತ್ತು ನಿದ್ದೆ ಮಾಡ್ತಾಳೆ ಅಂತ ಅಂತಾರೆ. ಆಗ ಲಕ್ಷ್ಮಿ ಬಂದ್ಲಲ್ಲ ನೋಡು, ಲಕ್ಷ್ಮಿ ಇನ್ನು ನಿದ್ದೆ ಮಾಡ್ತಿದ್ದಾಳೆ ಕಣೆ ನಿನ್ನಕ್ಕ ಅಂತ ಹತ್ರ ಇದ್ದ ಸೋವಲೆಯನ್ನ ಲಕ್ಷ್ಮಿ ಅಂತ ಭಾವಿಸಿ ಮಾತಾಡ್ತಾರೆ ಮಾಚಿಕಬ್ಬೆ. ಮಾಚಿಕಬ್ಬೆಯ ಬುದ್ಧಿ ಅವ್ಯವಸ್ಥವಾಗಿ ಹೋಗ್ಬಿಡುತ್ತೆ. ಕ್ಷಣದಲ್ಲೇ ನೋಡ್ತಾ ಇದ್ದಾಗನೇ ಆಕೆ ಬುದ್ಧಿ ಸ್ಥಿಮಿತ ಕಳ್ಕೊಂಡ್ಬಿಡುತ್ತೆ. ಮಾರಸಿಂಗಮಯ್ಯ ದುಃಖದಲ್ಲಿದ್ದರೂ ಕೂಡ ಅದನ್ನ ಅರಿತ್ಕೊಂತಾರೆ. ಇನ್ನು ಹೆಚ್ಚು ಬುದ್ಧಿ ಭ್ರಮಣೆ ಆಗುತ್ತೆ ಅಂದ್ಬಿಟ್ಟು ಉಪಾಯವಿಲ್ಲದೆ ಹೇಳ್ತಾರೆ. ಪತ್ನಿಯನ್ನ ಕೈ ಹಿಡಿದುಕೊಂಡು ಎಬ್ಬಿಸ್ತಾರೆ. ಮಾಚಿ, ಇನ್ನು ಗದ್ದಲ ಮಾಡಿ ಮಗುನ ಎಬ್ಬಿಸ್ಬೇಡ, ಬಾ, ಎಚ್ಚರ ಆದಾಗ ತಾನೇ ಹೇಳ್ತಾಳೆ, ಈಗ ಹೊತ್ತಾಗಿದೆ ನೋಡು, ಇನ್ನು ಬೆಳಗಾಗಿಲ್ಲ, ಆಕೆ ಮಲ್ಕೊಂಡಿದ್ದಾಳೆ, ಎದ್ದೇಳು ಅಂತ ಹೇಳ್ಬಿಟ್ಟು ಪತ್ನಿಯನ್ನ ಉಪಾಯದಿಂದ ಎಬ್ಬಿಸ್ತಾರೆ. ತಕ್ಷಣವೇ ಶೈತ್ಯೋಪಚಾರಕ್ಕೆ ಮೊದಲು ಮಾಡ್ತಾರೆ.
ಅತ್ತೆಯವರಿಗೆ ಈ ಥರ ದುಃಖ ಪರಿಭ್ರಮೆ ಆಗಿರೋದನ್ನ ನೋಡಿ ಪ್ರಭುಗಳಿಗೆ ತಮ್ಮ ಹೃದಯದೊಳಗಡೆ ಶೂಲುಗಳು ಹೊಕ್ಕಾಗ ಆಗುತ್ತೆ. ತಲೆ ಎತ್ತಿ ನೋಡ್ತಾರೆ. ಎದುರುಗಡೆ ಸೌಭಾಗ್ಯವತಿ ಸೋವಲೆ ಮಹಾಸತಿಯ ಅಲಂಕಾರಗಳಿಂದ ಮೌನವಾಗಿ ನಿಂತಿರ್ತಾಳೆ. ದೂರದಲ್ಲಿ ಮಂತ್ರಿಗಳೆಲ್ಲ ಅಧೋವದನರಾಗಿ ನಿಂತಿರ್ತಾರೆ. ಸೋಬಲೆಗೆ ಧೈರ್ಯ ಬಂದಿರುತ್ತೆ. ಹೋಗ್ತಾಳೆ. ಕಳೆ ಬರಗಳ ಮಧ್ಯೆ ಮೊಣಕಾಲೂರಿ ಕೂತ್ಕೊಂತಾಳೆ. ತನ್ನ ಅತ್ತೆಯವರ ಚರಣಗಳಿಗೆ ತಲೆ ಇಡ್ತಾಳೆ. ಉಂಗುಟವನ್ನು ಕೈಯಿಂದ ಮುಟ್ಟಿ ಮುಟ್ಟಿ ಕಣ್ಣಿಗೆ ಒತ್ಕೊಂತಾಳೆ. ಇದನ್ನೆಲ್ಲ ಪ್ರಭುಗಳು ನೋಡ್ತಲೇ ಇರ್ತಾರೆ. ಅತ್ತೆ ಮುಖವನ್ನು ಆಕೆ ನೋಡ್ತಾಳೆ. ಸೋವಲೆ ಕೊನೆಯ ಕಣ್ಣುಗಳಲ್ಲಿ ನೀರು ಹೊಳೆಯುತ್ತೆ. ದೀಪದ ಬೆಳಕಲ್ಲಿ ವಜ್ರಗಳು ಹೊಳೆದ ಹಾಗೆ ಆ ಕಣ್ಣೀರಿನ ಹನಿಗಳು ಹೊಳೆಯುತ್ತವೆ. ಆನಂತರ ಪತಿಗೆ ಹೊದಿಸಿದ್ದ ಈಗ ಕಾಲುಗಳ ಮೇಲಿದ್ದ ಹೊದಿಕೆಯನ್ನ ಈಚೆಗೆ ಎಳಿತಾಳೆ. ಪತಿಯ ಪಾದಗಳ ಮೇಲೆ ತನ್ನ ಮಸ್ತಕವನ್ನ ಇಡ್ತಾಳೆ. ಸೋವಲೆಯ ಕಣ್ಣೀರು ಧಾರೆ ಧಾರೆಯಾಗತ್ತೆ. ಸದ್ದೇ ಇಲ್ಲ. ತನ್ನ ಪತಿಯ ಕೈಯನ್ನು ತಗೊಂಡು ತಲೆ ಮೇಲೆ ಇರಿಸ್ಕೊಂತಾಳೆ ಸೋವಲೆ. ತನ್ನ ಕೆನ್ನೆಗಳಿಗೆ ಹಣೆಗೆ ಒತ್ಕೊಂತಾಳೆ, ತನ್ನ ಬಾಯಿಗೆ ಒತ್ಕೊಂತಾಳೆ, ಕಣ್ಣುಗಳಿಗೆ ಒತ್ಕೊಳ್ತಾಳೆ, ಎದ್ ನಿಂತ್ಕೊಂತಾಳೆ. ತನ್ನನ್ನು ಯಾರು ಕನ್ಕರ್ಸೋರೇ ಇಲ್ವಾ ಅಂತ ಸುತ್ತ ನೋಡ್ತಾಳೆ. ತನ್ನನ್ನು ಹೆತ್ತ ತಾಯಿ ಅಪಾರವಾದ ಮೂಕ ಸಂಕಟದಿಂದ ತಲೆ ಬಗ್ಗಿಸಿ ಬಹಳ ದೂರ ಹೋಗಿ ಕೂತ್ ಬಿಟ್ಟಿರ್ತಾರೆ. ಇನ್ನು ತಂದೆ ವೀರದೇವ ಅಮಾತ್ಯರು, ಹೇಮಾದ್ರಿಗಳು, ಅಚ್ಯುತ ಗೋವಿಂದರು ಕೂಡ ದುಃಖದಿಂದ ಮೂಕರಾಗಿ ಖಿನ್ನರಾಗಿ ಗೋಡೆಗಳಿಗೆ ಒರಗ್ಕೊಂಡು ನಿಂತು ಬಿಟ್ಟಿರ್ತಾರೆ. ಕೊರಳೆತ್ತಿ ಅಳೋಕ್ಕೂ ಯಾರಿಗೂ ಧೈರ್ಯ ಇಲ್ಲ. ಆದರೆ ಈಗ ಸೋವಲೆಗೆ ಬೇಕಾಗಿದ್ದಿದ್ದು ಸಹೃದಯದ ಕನಿಕರ. ಇದೆಲ್ಲವನ್ನು ಮೌನದಿಂದ ನೋಡ್ತಾ ಇದ್ದ ಪ್ರಭುಗಳ ಗಂಡೆದೆ ಕೂಡ ಕರಗಿ ಕಲಕಿ ಹೋಗುತ್ತೆ. ಸೋವಲೆಯ ದುಃಖ ಪ್ರಭುಗಳ ಹೃದಯ ಸಂಕಟವನ್ನ ಮೀಟಿ ಮೇಲೆಬ್ಸುತ್ತೆ. ಪ್ರಭುಗಳು ಮಗಳ ಮುಖವನ್ನ ಅನುಕಂಪದಿಂದ ನೋಡ್ತಾರೆ. ಅದಕ್ಕೆ ಕಾಯ್ತಾ ಇದ್ಲೇನೋ ಅನ್ನೋ ಹಾಗೆ ಸೋವಲೆ ಅಪ್ಪಾಜಿ ಅಪ್ಪಾಜಿ ಅಂತ ಕೂಗ್ಕೊಂಡು ಪ್ರಭುಗಳ ಎದೆಗೆ ತೆಕ್ಕೆ ಬಿದ್ದು ಬಲವಾಗಿ ಹಿಡ್ಕೊಂತಾಳೆ. ಮಹಾ ಆಪತ್ತಿನಿಂದ ದೈವವಶಾತ್ ಅಕಸ್ಮಾತ್ ರಕ್ಷಣೆಯಾದ ಕಂದನನ್ನು ಹೆತ್ತ ತಾಯಿ ಬಾಚಿ ತನ್ನೆದೆಗೆ ಅಪ್ಪು ಹಿಡ್ಕೊಳ್ಳೋ ಹಾಗೆ ಪ್ರಭುಗಳ ಕೈಗಳು ಅವಳನ್ನು ದುಃಖದಿಂದ ಕುದೀತಿದ್ದು ತಮ್ಮ ಹೃದಯಕ್ಕೆ ಅಪ್ಕೊಳ್ಳುತ್ತವೆ. ಹೂವಿನಂತ ಎರಡು ಹೃದಯಗಳು ಒಂದರ ನೋವಿನೊಂದಿಗೆ ಒಂದು ಬೆರೆಯುತ್ತವೆ. ಸೋವಲೆಯ ದುಃಖ ಈಗ ಧ್ವನಿ ಕಾಣುತ್ತೆ. ಅಲ್ಲಿಗೆ ಪ್ರಭುಗಳ ಸಂಯಮವೂ ಕೂಡ ಒಡೆದು ಚೂರು ಚೂರು ಆಗತ್ತೆ. ಅಶ್ರು ಪ್ರವಾಹಗಳು ಇಬ್ಬರ ಕಣ್ಣಲ್ಲೂ ಪ್ರಳಯ ವಾಹಿನಿಗಳ ಹಾಗಾಗತ್ವೆ. ಈ ದುಃಖ ಅಮಾತ್ಯರೆಲ್ಲರ ಕಣ್ಣಿಗೂ ಮತ್ತೆ ಹೊಸ ದುಃಖವನ್ನು ತರುತ್ತವೆ. ಹೆತ್ತ ತಂದೆಯರೇ ಆಗಿದ್ದ ವೀರದೇವ ಅಮಾತ್ಯರು ತಮ್ಮ ಪತ್ನಿ ಚಂದವ್ವೆಯನ್ನು ಸಮುದಾಯಿಸಕ್ಕೆ ಹೋಗಿ ತಾವೇ ಕಣ್ಣೀರು ಹರಿಸ್ತಾ ಇರ್ತಾರೆ. ಸೋವಲೆ ಪ್ರಭುಗಳನ್ನ ತನ್ನ ಹೆತ್ತ ತಂದೆ ಹಾಗೆ ವಿಶ್ವಾಸದಿಂದ ಗಟ್ಟಿಯಾಗಿ ಕಟ್ಕೊಳ್ತಾಳೆ. ಅಪ್ಪಾಜಿ ಅಪ್ಪಾಜಿ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಸೋವಲೆ ಅದುವರೆಗೂ ಪ್ರಭುಗಳನ್ನ ಕರೆದವಳು ಅಲ್ಲ, ಮುಟ್ಟಿದವಳು ಅಲ್ಲ.
ಇನ್ನು ಪ್ರಭುಗಳಿಗೆ ಈ ಅಪ್ಪಾಜಿ ಅನ್ನೋ ಕೂಗಲ್ಲಿ ಕುವರನ ಧ್ವನಿ ಕೇಳಿಸಿದ ಹಾಗೆ ಅನ್ಸುತ್ತೆ. ಅವನ ಆತ್ಮ ಕೂಗಿದ್ಯಾ ಅನ್ಸುತ್ತೆ. ಪ್ರಭುಗಳು ಕುವರನನ್ನ ಮತ್ತು ಸೋವಲೆಯನ್ನ ತಮ್ಮ ಮಕ್ಕಳು ಅಂತಾರೆ ಎಣಿಸಿರ್ತಾರೆ. ಅತಿ ದುಃಖದಲ್ಲಿ, ಆಪತ್ತಿನಲ್ಲಿ ವ್ಯತ್ಯಾಸಗಳು ಮಾಯವಾಗತ್ತೆ, ಹೃದಯಗಳು ಹಣ್ಣಾಗತ್ವೆ. ಪ್ರಭುಗಳು ಆ ಮಗುವನ್ನು ಎದೆಗೆ ಅಪ್ಕೊಂತಾರೆ. ಮಗುವೆ, ನನ್ನ ಮಗುವೆ, ಇದಕ್ಕೋಸ್ಕರನೇ ಹುಟ್ಟಿದ್ಯೇನಮ್ಮ ನೀನು ಅಂತ ಅತಿ ದುಃಖದಿಂದ ನುಡಿತಾರೆ. ಸೋವಲೆ ತನ್ನ ಕೈಗಳಿಂದ ಅಪ್ಪಾಜಿಯವರ ಕಣ್ಣೀರನ್ನು ಒರೆಸ್ತಾಳೆ. ಆದ್ರೆ ಅದು ನಿಲ್ಲುತ್ತಾ? ಪ್ರಭುಗಳ ಕಣ್ಣೀರು ಈಗ ಅವರ ಎದೆಯನ್ನೆಲ್ಲ ತೋಯಿಸಿರುತ್ತೆ. ಬಿಸಿ ಉಸಿರು ಒತ್ತಿದ ತುದಿಯಿಂದ ಹೊರಬರೋ ಗಾಳಿ ಹಾಗೆ ರಭಸದಿಂದ ಕಣ್ಣೀರು ಹರಿತಿರುತ್ತೆ. ಪ್ರಭುಗಳು, ಮಗು, ಇದಕ್ಕಾಗಿ ನೀನು ಹುಟ್ಟಿದ್ಯಾ ಅಂತ ಅಂದ ಮಾತು ನಿಜ ಆಗಿರುತ್ತೆ. ಸೋವಲೆ ಹಳದಿ ವಸ್ತ್ರಗಳನ್ನ ಉಟ್ಟಿರ್ತಾಳೆ. ಕೊರಳಲ್ಲಿ ಮಾಂಗಲ್ಯ ಮಾತ್ರ ಇರುತ್ತೆ, ಪುಷ್ಪಮಾಲಿಕೆ ಇರುತ್ತೆ, ಕೈಯ ಮಣಿಕಟ್ಟುಗಳಲ್ಲಿ ಪುಷ್ಪ ವಲಯಗಳಿರುತ್ತೆ, ಬಿಚ್ಚಿದ ತಲೆ ಕೂದಲು, ಕಿವಿಗಳಲ್ಲಿ ಪುಷ್ಪಾಭರಣ. ಪ್ರಭುಗಳು ಮತ್ತು ಒಮ್ಮೆ ಸೋವಲೆಯನ್ನು ಆಪಾದಮಸ್ತಕವಾಗಿ ನೋಡ್ತಾರೆ. ತಾವು ಚಿಕ್ಕವರಿದ್ದಾಗ ಕುವರವಿಷ್ಣುವಿನ ತಾಯಿ ಚೆನ್ನಮ್ಮ ದಂಡಾಧೀಶ್ವರರ ಪತ್ನಿ ಚಂದಲದೇವಿ ಕೂಡ ತಾವು ಸತಿಯಾಗಿ ಪತಿಯ ಚಿತಾಗ್ನಿಗೆ ದೇಹವನ್ನು ಅರ್ಪಿಸಿಕೊಂಡಾಗ ಎಂತಹ ಹೂವಿನ ಆಭರಣಗಳನ್ನು ಧರಿಸಿದ್ರೋ ಆ ಥರದ್ದೇ ಹೂವಿನ ಆಭರಣಗಳನ್ನ ಈಗ ಸೋವಲೆ ಕೂಡ ಧರಿಸಿದ್ಲು. ಅಂದ್ರೆ ಆಕೆ ಸತಿ ಆಗ್ಲಿಕ್ಕೆ ಸಿದ್ಧವಾಗಿ ಬಂದಿರ್ತಾಳೆ. ಕುತ್ತಿಗೆಯಲ್ಲಿ ಮಾಂಗಲ್ಯ ಮಾತ್ರ ಇರುತ್ತೆ, ಹಣೆಯಲ್ಲಿ ಕುಂಕುಮ ಸೌಭಾಗ್ಯ ಇರುತ್ತೆ. ಪ್ರಭುಗಳಿಗೆ ಕುತ್ತಿಗೆ ಹಿಡಿದ ಹಾಗ ಅನ್ಸುತ್ತೆ. ಸತಿ ಸೋವಲೆ ಅಂತಾರೆ. ಸೋವಲೆ ಹೌದು ಅನ್ನೋ ಹಾಗೆ ತಲೆ ಆಡಿಸ್ತಾಳೆ. ತಾನು ಹಿಂದೆ ಕಟ್ಕೊಂಡಿದ್ದ ಸತಿಯ ಕಂಕಣವನ್ನ ಅಪ್ಪಾಜಿಯವ್ರಿಗೆ ತೋರಿಸ್ತಾಳೆ. ಆ ನಂತರ ತನ್ನ ಪತಿಯ ಕಳೇಬರ ಇರೋ ಹತ್ರಕ್ಕೆ ಹೋಗಿ ಪತಿಯ ಎರಡು ಕಾಲುಗಳನ್ನು ಪ್ರಭುವಿನ ದೃಷ್ಟಿ ಕಡೆಗೆ ತೋರಿಸ್ತಾಳೆ. ಪ್ರಭುಗಳು ಚಕಿತರಾಗಿ ನೋಡ್ತಾರೆ. ಕುವರನ ಎರಡು ಕಾಲಲ್ಲೂ ತೋಡಗಳಿರುತ್ತೆ. ಒಂದು ತಾವೇ ಕೊಟ್ಟಿದ್ದ ಗಂಡ ಪೆಂಡೇರ, ಇನ್ನೊಂದು ಗರುಡರು ಮಾತ್ರ ಧರಿಸ್ತಕ್ಕಂತಹ ತೋಡ. ಪ್ರಭುಗಳಿಗೆ ಬಿಟ್ಟ ಕಣ್ಣು ಬಿಟ್ಟ ಹಾಗ ಅನ್ಸುತ್ತೆ. ಕುವರ ಯಾವಾಗ ಗರುಡ ಆದ? ಯಾರನ್ನು ಕೇಳ್ದ? ಗರುಡ ಆಗು ಅಂತ ಹೇಳ್ದವ್ರು ಯಾರು ಅಂತ ಅವ್ರ ಮನಸ್ಸು ಪ್ರಶ್ನೆ ಮಾಡುತ್ತೆ. ಸೋವಲೆ ಈಗ ಪ್ರಭುಗಳ ಹತ್ರಕ್ಕೆ ಬಂದು ನಿಂತ್ಕೊಂತಾಳೆ. ಪ್ರಭುಗಳು ಆ ಮಹಾಸತಿಯ ಕಾಲುಗಳನ್ನ ಮುಟ್ಟಿ ಕಣ್ಗೊತ್ಕೊಂತಾರೆ. ಸೋವಲೆ ಈಗ ಸರ್ವರಿಗೂ ಪೂಜನೀಯಳಾಗ್ತಾಳೆ. ಅದಾಗದು ಅಪ್ಪಾಜಿ ಅಂತ ಹೇಳ್ಬಿಟ್ಟು ಸೋವಲೆ ಪ್ರಭುಗಳ ಬಲಗೈಯನ್ನ ಹಿಡಿದೆತ್ತಿ ತನ್ನ ತಲೆ ಮೇಲೆ ಇಟ್ಕೊಳ್ತಾಳೆ. ಅಂದ್ರೆ ನೀವು ನಮಸ್ಕಾರ ಮಾಡೋ ಹಾಗಿಲ್ಲ, ನಾನು ನಿಮಗ್ ನಮಸ್ಕಾರ ಮಾಡಬೇಕು ಅನ್ನೋ ಒಂದು ಇಂಗಿತ ಅವಳ ವರ್ತನೆಯಲ್ಲಿ ತೋರುತ್ತೆ. ಅಪ್ಪಾಜಿ ಇನ್ನು ಹೋಗಿ ಬರ್ತೀನಿ, ಅಪ್ಪಣೆ ಕೊಡಿ ಅಂತ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾಳೆ. ಪ್ರಭುಗಳು ಕೂತ್ ಕಡೆನೆ ನಾರಾಯಣ ನಾರಾಯಣ ಅಂತ ಎರಡು ಸಲ ಹೇಳ್ಕೊಂಡು ತಲೆ ತಗ್ಗಿಸ್ಕೊಂಡು ಕೂತ್ಬಿಡ್ತಾರೆ. ಸೋವಲೆ ಕಣ್ಣೀರನ್ನ ಸೆರಗಿನಿಂದ ಕಡೆ ಸಲ ಒರೆಸ್ಕೊಳ್ತಾಳೆ. ಇನ್ನು ಆಕೆ ಕಣ್ಣೀರು ಹರಿಸೋ ಹಾಗಿಲ್ಲ.
ತನ್ನ ಪತಿಯ ಕಳೇಬರವನ್ನ ಎತ್ಕೊಂಡು ಹೋಗಿ ತನ್ನ ರಥದಲ್ಲಿ ಇಡಿ ಅಂತ ಕೆಲಸದವ್ರಿಗೆ ಆಜ್ಞಾಪಿಸ್ತಾಳೆ. ಆ ನಂತರ ಹೇಮಾದ್ರಿಗಳಿಗೂ ಅಚ್ಯುತ ಗೋವಿಂದ ಅಮಾತ್ಯರಿಗೆ ನಮಸ್ಕಾರ ಮಾಡ್ತಾರೆ. ಅವರು ಆ ಮಹಾಸತಿಗೆ ಪ್ರತಿ ನಮಸ್ಕಾರಗಳನ್ನ ಮಾಡ್ತಾರೆ. ಆ ನಂತರ ಮಾಚಿಕಬ್ಬೆಯವರನ್ನ ಕಾಣಕ್ ಹೋಗ್ತಾಳೆ. ಮಾಚಿಕಬ್ಬೆಯವರಿಗೆ ಇನ್ನೂ ಪ್ರಜ್ಞೆ ಬಂದಿರೋದಿಲ್ಲ. ಆಕೆಗೆ ಶೈತ್ಯೋಪಚಾರಗಳನ್ನ ಮಾಡ್ತಾನೆ ಇರ್ತಾರೆ. ಸೋವಲೆ ಮಾಚಿಕಬ್ಬೆಯ ಪಾದಗಳನ್ನ ಮುಟ್ಟಿ ಕಣ್ಣಿಗೆ ಒತ್ಕೊಂತಾಳೆ. ಮಾರಸಿಂಗಮಯ್ಯವರಿಗೆ ನಮಸ್ಕಾರ ಮಾಡ್ತಾಳೆ. ಅವರು ಕೂಡ ಪ್ರತಿ ನಮಸ್ಕಾರ ಮಾಡ್ತಾರೆ. ತಂದೆ ತಾಯಿಗಳನ್ನ ಕೂಡ್ಕೊಂಡು ರಥವನ್ನ ಹತ್ತಿ ಆಕೆ ದ್ವಾರಾವತಿ ಕಡೆಗೆ ಹೊರಟು ಹೋಗ್ತಾಳೆ. ಇನ್ನು ಸ್ವಲ್ಪ ಕಾಲ ಹಾಗೆ ಕಳೆಯುತ್ತೆ. ಪ್ರಭುಗಳು ಕತ್ತೆತ್ತಿ ಅಮಾತ್ಯರನ್ನ ನೋಡ್ತಾರೆ. ಬಳಿಗೆ ಬನ್ನಿ ಅಂತ ಸಂಜ್ಞೆ ಮಾಡಿ ಕರೀತಾರೆ. ಪ್ರಭುಗಳು ದುಃಖಪೂರಿತರಾಗಿ ಹೇಳ್ತಾರೆ, ನೋಡಿ, ಇದು ನನ್ನ ಪುರಾಕೃತವೋ ಅಥವಾ ವಿಧಿ ನಿಯಮವೋ ಗೊತ್ತಿಲ್ಲ, ನಾನೀಗ ಅನುಭವಿಸ್ಲೇಬೇಕು. ಈಗ ನಾನು ಹೇಳೋದನ್ನ ಇಷ್ಟು ನಡೆಸ್ಕೊಟ್ಬಿಡಿ. ಹೊರಗಡೆ ಇರೋರೆಲ್ಲ ಅವರವರ ಸ್ಥಾನಕ್ಕೆ ಹೋಗಿ ಅಲ್ಲೇ ಇದ್ಕೊಂಡು ಈ ಎರಡು ಜೀವಗಳ ಶಾಂತಿಗೋಸ್ಕರ ದೈವವನ್ನು ಪ್ರಾರ್ಥನೆ ಮಾಡಿ. ಒಬ್ಬ ಕಾವಲುಗಾರ ಸಹ ಇಲ್ಲಿರೋದು ಬೇಡ, ದ್ವಾರಪಾಲಕರು ಬೇಡ, ಎಲ್ಲರೂ ಹೊರಟು ಹೋಗಿ. ನೀವೆಲ್ಲ ಪ್ರಾರ್ಥನಾ ಗೃಹದಲ್ಲಿ ಇದ್ಕೊಂಡು ಈ ಜೀವಗಳಿಗೋಸ್ಕರ ಶಾಂತಿ ಪ್ರಾರ್ಥನೆಯನ್ನ ಮಾಡಿ. ನಾನು ಏನೋ ಘೋರ ಅಪರಾಧ ಮಾಡಿದ್ದೀನಿ ಅಂತ ಕಾಣುತ್ತೆ, ಅದಕ್ಕೆ ನನಗೆ ದೈವ ಈ ಶಿಕ್ಷೆಯನ್ನ ಕೊಟ್ಟಿದೆ, ನಾನು ಅದನ್ನ ಅನುಭವಿಸ್ಬೇಕು, ಅನುಭವಿಸ್ತೀನಿ. ಈಗ ನನ್ನ ಮೇಲೆ ದಯ ಮಾಡಿ ಅಂತೇಳಿ ಹೇಳ್ತಾರೆ. ಅಮಾತ್ಯರು ಕಿವಿಗಳನ್ನ ಮುಚ್ಕೊಳ್ತಾರೆ. ಶಾಂತಂ ಪಾಪಂ, ನೀವು ಪಾಪ ಮಾಡುವುದಾ ಅಂತ ಹೇಳ್ತಾರೆ. ಆದ್ರೆ ಮರು ಮಾತಾಡದೆ ಮತ್ತೆ ಆಜ್ಞೆ ಪ್ರಭು, ನೀವು ಹೇಳ್ದಾಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ತರ ರಾಜಾಜ್ಞೆ ಆಗಿದೆ ಅಂತ ಎಲ್ಲರಿಗೂ ಹೇಳ್ತಾರೆ. ದ್ವಾರಪಾಲಕರು, ಕಾವಲವರು ಸರ್ವರು ಅಲ್ಲಿಂದ ಹೊರಟೋಗ್ತಾರೆ. ಇಡೀ ಅರಮನೆಯೇ ಜನಶೂನ್ಯ ಆದ ಹಾಗೆ ಕಾಣುತ್ತೆ. ಸಭಾಗೃಹದಲ್ಲಿ ಪ್ರಭುಗಳೊಬ್ಬರೇ ಇರ್ತಾರೆ. ಅವ್ರ ಮುಂದೆ ಶಾಂತಲೆಯ ಕಳೇಬರ ಇರುತ್ತೆ. ಮಧ್ಯರಾತ್ರಿಗೆ ಮತ್ತೆರಡು ಗಳಿಗೆ ಸಮಯ ಇರುತ್ತೆ. ಪ್ರಭುಗಳು ಹೇಳ್ತಾರೆ, ಶಾಂತಲೆ ಕಳೇಬರದ ಹತ್ರಕ್ಕೆ ಬಂದು ಕೂತ್ಕೊಂತಾರೆ. ಮೈಯೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾರೆ. ಗಾಯ ಆಗಿ ಅಲ್ಲಲ್ಲಿ ರಕ್ತಸ್ರಾವವಾಗಿ ಬಟ್ಟೆ ಮೇಲೆಲ್ಲ ರಕ್ತದ ಕಲೆಗಳಿರುತ್ತೆ. ಪ್ರಭುಗಳಿಗೆ ತಮ್ಮ ಮೈಯ ಛಿದ್ರ ಛಿದ್ರ ಆದ ಹಾಗೆ ನೋವಾಗುತ್ತೆ, ಸಂಕಟ ಆಗುತ್ತೆ. ದೇವಿಯ ಕೈಗಳನ್ನು ತಮ್ಮ ಕೈಗೆ ತಗೊಂಡು ಕಣ್ಣೀರು ಸುರಿಸ್ತಾ ನೋಡ್ತಾರೆ. ಎಣಿಕೆ ಇಲ್ದಿರೋಷ್ಟು ಪೂಜೆ, ನೋಂಪಿ, ದಾನ ಧರ್ಮಗಳನ್ನು ಮಾಡಿದ ಕೈಗಳು ತಮ್ಮನ್ನ ಆದರಿಸಿ ಸತ್ಕರಿಸಿ ಮುಟ್ಟಿ ತಣಿಸಿ ಸೋದೆಗೆರೆದ ಕೈಗಳವು ಈಗ ನೋಡಿದ್ರೆ ತಣ್ಣಗಾಗಿವೆ, ಕಟ್ಟಿಗೆ ಹಾಗಾಗಿದೆ. ಪ್ರಭುಗಳು ಆ ಕೈಗಳನ್ನ ಬಹಳ ಹೊತ್ತು ತಮ್ಮ ಕಣ್ಣುಗಳಿಗೆ ಒತ್ತಿ ಹಿಡ್ಕೊಂಡಿರ್ತಾರೆ. ಇನಿಯಳ ಮುಖವನ್ನ ನೋಡ್ತಾರೆ. ಸೌಂದರ್ಯದ, ಸೌಭಾಗ್ಯದ, ಸೌಶೀಲ್ಯದ, ಸುಹಾಸದ, ಸುವಚನಗಳ ನೆಲವೀಡಾಗಿದ್ದ ಆ ಮುಖ ಈಗ ವಿವರಣವಾಗಿ, ವಿಕಾರವಾಗಿ, ಭಯಂಕರವಾಗಿರುತ್ತೆ. ಧಾರಾಪೂರ್ವಕವಾಗಿ ಹರಿತಿದ್ದ ಪ್ರಭುಗಳ ಕಣ್ಣೀರು ಈಗ ಪ್ರಭುಗಳ ಬೇಯುತ್ತಿರೋ ಎದೆಯನ್ನು ತಣಿಸೋಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ಯಾ ಅನ್ನೋ ಹಾಗೆ ಅವ್ರ ಕಣ್ಣಿಂದ ನೀರು ಹರಿತಾನೆ ಇರುತ್ತೆ. ಅಮೃತಮಯ ಆಗಿರ್ತಿದ್ದಂತಹ ದೇವಿಯ ಕಣ್ಣನ್ನ ಬಿಡಿಸಿ ನೋಡ್ತಾರೆ. ನೋಡ್ತಿದ್ದ ಹಾಗೆ ಪ್ರಭುಗಳ ತಲೆ ಬೆಚ್ಚಗಾದಂಗ ಆಗತ್ತೆ. ಏಕೆಂದ್ರೆ ಶಾಂತಲೆ ತಮ್ಮನ್ನ ನೋಡಿದ ಹಾಗೆ ಆಕೆಗೆ ಅನ್ಸುತ್ತೆ, ಹಿತವಾಗಿ ಕರೆದ ಹಾಗೆ ಅನ್ಸುತ್ತೆ. ಸ್ವಲ್ಪ ಕಾಲ ಎವೆ ಇಕ್ಕದೆ ಕಳೆ ಬರದ ಮುಖವನ್ನ ನೋಡ್ತಾ ಇರ್ತಾರೆ. ಮರುಕ್ಷಣವೇ ಮನಸ್ಸಿಗೆ ಏನೋ ಹೊಳೆಯುತ್ತೆ, ಏನೋ ಅರ್ಥ ಆಗುತ್ತೆ. ತತ್ಕ್ಷಣ ಅಲ್ಲಿಂದ ಎದ್ದು ಹೊರಬಾಗಿಲಿಗೆ ಬರ್ತಾರೆ. ಅಲ್ಲಿ ಯಾರು ಇರೋದಿಲ್ಲ. ಮಹಾದ್ವಾರದಂತಹ ಹೋಗ್ತಾರೆ, ಅಲ್ಲೂ ಯಾರು ಇರೋದಿಲ್ಲ. ಉರಿತಿದ್ದ ಪಂಜುಗಳು ಮಾತ್ರ ಎರಡೂ ಕಡೆಗೆಲ್ಲೂ ಕೂಡ ಹಿಡಿಕೆಗಳಲ್ಲಿ ನಿಲ್ಲಿಸಲ್ಪಟ್ಟಿರುತ್ತವೆ. ಕಳೆ ಬರವನ್ನ ಶಿವಗಂಗೆಯಿಂದ ಹೊತ್ತು ತಂದ ರಥ ಅಲ್ಲೇ ಇರುತ್ತೆ. ಅದಕ್ಕೆ ಹೂಡಿದ್ದ ಕುದುರೆಗಳು ಮೇವು ನೀರುಗಳನ್ನು ಮುಗಿಸಿ ಹಾಗೆ ನಿಂತಿರುತ್ತವೆ. ಪ್ರಭುಗಳು ಮತ್ತೆ ಒಳಗೆ ಹೋಗ್ತಾರೆ. ಉರಿತಿದ್ದ ದೀಪವೊಂದನ್ನ ತಂದು ರಥದ ಮೇಲೆ ಇಡುತ್ತಾರೆ. ಪುನಃ ಒಳಗಡೆ ಹೋಗ್ಬಿಟ್ಟು ಶಾಂತಲೆಯ ಕಳೆಬರವನ್ನ ಹೊದಿಸಿದ್ದ ದುಕೂಲದ ಜೊತೆಗೆ ತಂದು ರಥದ ಮೇಲೆ ಇಡ್ತಾರೆ. ಅದು ಅಲುಗಾಡಿ ಹೊರಳಿ ಬೀಳದೆ ಇರೋ ಹಾಗೆ ಸುತ್ತಿದ್ದ ದುಕೂಲವನ್ನ ಪೀಠಕ್ಕೆ ಚೆನ್ನಾಗಿ ಬಿಗಿತಾರೆ. ದ್ವಾರಪಾಲಕರು ಇಟ್ಟು ಹೋಗಿದ್ದ ಪಂಜುಗಳೆರಡನ್ನು ರಥದ ಎರಡು ಕಡೆಯ ಕಂಬಗಳಿಗೆ ಬಿಗಿದು ಕಟ್ತಾರೆ. ಅಲ್ಲೇ ಪಾತ್ರೆಯಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸಿಟ್ಟಿದ್ದ ಬಟ್ಟೆಯ ಪಂಜು ಬಳೆಗಳನ್ನ ಆ ಪಾತ್ರೆ ಜೊತೆಗೆ ರಥದಲ್ಲಿ ಇಟ್ಕೊಳ್ತಾರೆ. ಸಾರಥಿ ಸ್ಥಾನದಲ್ಲಿ ತಾವೇ ಕೂತ್ಕೊಂಡು ಕುದುರೆಗಳ ಕಡಿವಾಣದ ರಜ್ಜುಗಳನ್ನ ಕೈಗೆ ತಗೊಂತಾರೆ. ಚಾವಟಿಯಿಂದ ಕುದುರೆಗಳನ್ನ ಎಚ್ಚರಿಸಿ ರಥವನ್ನ ಶಿವಗಂಗೆ ಕಡೆ ತಿರುಗಿಸಿ ಅತಿ ವೇಗವಾಗಿ ನಡೆಸ್ಕೊಂಡು ಹೋಗ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.